ಮೇಲೆ ಇದು ಮೇಲೆ ಇದು Nadakalsi ಅಂದ್ಬಿಟ್ಟು ಈ ಊರ ಹೆಸರು. ಇಲ್ಲಿ ಈ ದೇವಸ್ಥಾನ ಇರೋದು. ಸೊರಬಕ್ಕೆ ಹೋಗ್ಬೋದು, ಈ ಸೈಡ್ ಸಾಗರಕ್ಕೆ ಹೋಗ್ಬೋದು. ನಿಮಗೆ ತುಂಬ ಚೆನ್ನಾಗಿ ರೋಡ್ ಪಕ್ಕದಲ್ಲೇ, ಹೈವೇ ಪಕ್ಕ ಅಂದರೆ ರೋಡ್ ಪಕ್ಕದಲ್ಲೇ ಇರೋ ದೇವಸ್ಥಾನ. ನೀವು ಬಂದು ದೇವ್ರನ್ನ ದರ್ಶನ ಮಾಡ್ಕೊಂಡು ಹೋಗ್ಬೋದು ಸ್ನೇಹಿತರೆ. ಇಲ್ಲಿ ಬಂದರೆ ಅಕ್ಕಪಕ್ಕದಲ್ಲೇ ಒಂದು ಮೂವತ್ತು ಕಿಲೋಮೀಟ್ರಲ್ಲೇ ತುಂಬ ಅದ್ಭುತವಾದ ದೇವಸ್ಥಾನಗಳೆಲ್ಲ ಇದೆ. ನೋಡಿ ಕಣ್ ತುಂಬಿಸ್ಕೊಳ್ಳಿ ಸ್ನೇಹಿತರೆ. ಬಟ್ ಯಾವುದೇ ಕಾರಣಕ್ಕೂ ದೇವ್ರನ್ನ ಮುಟ್ಟಿ, ವಿಗ್ರಹಗಳನ್ನ ಮುಟ್ಟಿ ಹಾನಿ ಮಾಡಬೇಡಿ, ಅದೊಂದು ರಿಕ್ವೆಸ್ಟ್. ಹಾಯ್, ನಮಸ್ಕಾರ ಗೆಳೆಯರೆ. ಏನು ಎಂದಿನಂತೆ ಇವತ್ತು ಒಂದು ಅದ್ಭುತವಾದ ಒಂದು ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ದೇವಸ್ಥಾನಕ್ಕೆ ಬಂದಿರೋದು ತುಂಬ ಖುಷಿಯಾಗುತ್ತೆ. ಯಾಕಂದರೆ ಇದು ಹಳೆ ಕಾಲದ ದೇವಸ್ಥಾನ ಆಗಿರೋದ್ರಿಂದ ಈ ದೇವಸ್ಥಾನಕ್ಕೆ ಬಂದು ಈ ದೇವಸ್ಥಾನದ ಸೌಂದರ್ಯನ ನೋಡಬೇಕಂದ್ರೆ ಮನ್ಸಿಗೊಂದು ಸ್ವಲ್ಪ ಖುಷಿ ಆಯಿತು. ಹಾಗೆಯೇ ಈ ದೇವಸ್ಥಾನ ನಿಮ್ ನಿಮಗೂ ತೋರಿಸೋಣ, ನೀವು ಖುಷಿ ಪಡ್ತೀರ ಅನ್ನೋ ಉದ್ದೇಶದಿಂದ ಇವಾಗ ಈ ದೇವಸ್ಥಾನ ನಿಮ್ಗೆ ತೋರಿಸ್ತೀನಿ. ಈ ದೇವಸ್ಥಾನದಲ್ಲಿರೋ ದೇವರು ಯಾವುದಂತ ನೀವು ತಿಳ್ಕೊಳ್ಬೇಕಲ್ಲ, ಹೇಳ್ತೀನಿ. ಹಾಂ, ಇವಾಗ ನೀವು ನೋಡ್ತಾ ಇದ್ದೀರಾ ಅಲ್ವಾ, ನನ್ನ ತುಪ್ಪ ಮೊದಲನೇ ದೇವಸ್ಥಾನ ಬಂದು ರಾಮೇಶ್ವರ. ಈ ದೇವಸ್ಥಾನ ನೋಡಿ, ರಾಮೇಶ್ವರ ದೇವಸ್ಥಾನ. ಇದ್ರ ಪಕ್ಕದಲ್ಲಿ ಇರೋದು ಮಲ್ಲಿಕಾರ್ಜುನ. ಇವಾಗ ಫಸ್ಟು ರಾಮೇಶ್ವರನ ನೋಡ್ಕೊಂಡ್ಬಿಡೋಣ. ರಾಮೇಶ್ವರನ ನೋಡುವಂಥ ಸೌಭಾಗ್ಯ ನಿಮ್ಮೆಲ್ರಿಗೂ ಸಿಗಲಿ. ವಾವ್, ಎಷ್ಟು ತಂಪಾಗಿದೆ ನೋಡಿ ಸ್ನೇಹಿತರೆ. ವಾವ್. ಓಂ ನಮೋ ರಾಮೇಶ್ವರಾಯ ನಮಃ. ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಪ್ರತಿ ದೇವರುಗಳನ್ನ ಕಣ್ ತುಂಬಿಸ್ಕೊಂಡು ಅದು ಹತ್ರದಿಂದ ನೋಡೋಂಥ ಸೌಭಾಗ್ಯ ಸಿಕ್ಕಿದೆ. ಈ ಸೌಭಾಗ್ಯನೋ ನಿಮಗೂ ತಲುಪಿಸೋ ಮುಖಾಂತರ ನನಗೆ ಏನೋ ಒಂಥರ ಖುಷಿ ಆಗ್ತದೆ ಸ್ನೇಹಿತರೆ. ಇಲ್ಲಿ ದೇವ್ರನ್ನ ನೋಡಿ ರಾಮೇಶ್ವರನ ಎಷ್ಟು ಅದ್ಭುತವಾಗಿದೆ, ಹಳೆ ಕಾಲದ ದೇವಸ್ಥಾನ. ಇತಿಹಾಸ ಎಲ್ಲ ತಿಳ್ಕೊಂಡು ನಾನು ಆ ಇತಿಹಾಸ ತಪ್ಪು ತಪ್ಪು ಹೇಳಿ ನಿಮಗೆ ಆ ಮಾಹಿತಿಗಳನ್ನ ಮಿಸ್ಯೂಸ್ ಮಾಡೋದಕ್ಕಿಂತ ನಿಮಗೆ ಸರಿಯಾದ ಮಾಹಿತಿ ಈ ಅಡ್ರೆಸ್ ಮಾತ್ರ ನಾನು ಹಾಕ್ತೀನಿ. ಈ ಅಡ್ರೆಸ್ ಬಂದರೆ ನೀವು ಈ ದೇವ್ರನ್ನ ದರ್ಶನ ಮಾಡ್ಕೊಬೋದು ಸ್ನೇಹಿತರೆ. ಎಷ್ಟು ಅದ್ಭುತವಾದ ಕಲಾಕೃತಿಗಳು ನೋಡಿ. ಇದರಲ್ಲಿ ಏನಂದರೆ ಪುಣ್ಯಕ್ಕೆ ದೇವಸ್ಥಾನ ಈ ಏನಿದೆಯೋ ಇದ್ರ ಮೇಲೆ ಬರ್ದಿಲ್ಲ, ಅದೊಂದು ಖುಷಿಯಾದ ವಿಚಾರ. ಬಸವಣ್ಣ ನೋಡಿ, ಶಿವನ್ನ ನೋಡ್ತಾ ಇದೆ ನೋಡಿ. ಸ್ವಾಮಿ, ನಿಮ್ಮ ಬಾಸು ನೀವೇ ನೋಡಬೇಕಾಗಿರೋದು. ನೀವು ನೋಡ್ತಾ ಇರಿ ನಿಮ್ಮ ಬಾಸ್ನ. ನಿಮ್ಮ ಬಾಸ್ ನಿಮಗೆ ಆಶೀರ್ವಾದ ಮಾಡ್ತಾ ನಿಮ್ಮ ಜೊತೆಗೇ ಇರಲಿ. ಹಾಗೆ ಭಕ್ತರು ಕಷ್ಟಗಳನ್ನು ಸ್ವಲ್ಪ ಪರಿಹಾರ ಮಾಡೋದಕ್ಕೆ ರೆಕಮೆಂಡ್ ಮಾಡಿರಿ ದೇವ್ರೇ. ದೇವಸ್ಥಾನದಲ್ಲಿ ಅದರದ್ದೇ ಆದ ವಿಶೇಷತೆಗಳಿರೋದ್ರಿಂದ ನಾವು ಬಂದಾಗ ಏನು ಮಾಡಬೇಕು, ಈ ದೇವಸ್ಥಾನಗಳನ್ನ ಮುಟ್ಟೋದು, ಆಮೇಲೆ ಇದ್ರ ಮೇಲೆ ಹೆಸರುಗಳು ಬರೆಯೋದೆಲ್ಲ ತಪ್ಪು. ಯಾಕಂದರೆ ಹಳೆ ಕಾಲದಲ್ಲಿ ತುಂಬ ಕಷ್ಟಪಟ್ಟು ಕಟ್ಟಿರುವಂಥ ದೇವಸ್ಥಾನಗಳು, ಇದನ್ನು ನಾವು ಕಾಪಾಡ್ಕೊಳ್ಬೇಕು. ಕಾಪಾಡ್ಕೊಳೋದು ಬಿಟ್ಟು ಹಾಳು ಮಾಡೋದು ಸರಿ ಇರಲ್ಲ. ಯಾಕಂದರೆ ಮುಂದೆ ಮಕ್ಕಳು ಅದನ್ನ ನೋಡಿದಾಗ ಅವ್ರಿಗೂ ಬರ್ದಿರೋದನ್ನೆಲ್ಲ ನೋಡಿ ಅವ್ರಿಗೂ ಬೇಜಾರಾಗುತ್ತೆ. ಹಾಗಾಗಿ ದಯವಿಟ್ಟು ಬರೆಯುವಂಥ ಕೆಲಸ ಮಾಡಬೇಡಿ. ಬಂದು ದೇವ್ರನ್ನ ಕೈ ಮುಗೀತಾ ಈ ಇಲ್ಲಿ ಕೆತ್ತನೆ ಮಾಡಿರೋಂಥ ಶಿಲೆಗಳನ್ನ ನೋಡ್ತಾ ಕಣ್ ತುಂಬಿಸ್ಕೊಳ್ಳಿ. ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬನ್ನಿ, ದೊಡ್ಡವ್ರನ್ನ ಹಿರಿಯರನ್ನ ಎಲ್ಲರೂ ನಿಮ್ಮ ಫ್ಯಾಮಿಲಿಯವ್ರನ್ನ ಬಂದು ಈ ಥರ ಒಳ್ಳೆ ಒಳ್ಳೆ ಜಾಗಗಳನ್ನ ನೀವು ನೋಡ್ತಾ ಇದ್ದರೆ ನಿಮಗೂ ಖುಷಿ ಸಿಗುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಅದ್ಭುತವಾದ ಕಲಾಕೃತಿಗಳು. ಪಕ್ಕದಲ್ಲಿರೋದು ಮಲ್ಲಿಕಾರ್ಜುನ ಸ್ವಾಮಿ. ಇಲ್ಲಿ ಇದು ರಾಮೇಶ್ವರನ ನೋಡ್ಬಿಟ್ಟು ನಿಮಗೆ ನೆಕ್ಸ್ಟು ಮಲ್ಲಿಕಾರ್ಜುನ ಸ್ವಾಮಿನ ತೋರಿಸ್ತೀನಿ. ಓ, ಎಷ್ಟು ಅದ್ಭುತವಾದ ಕಲಾಕೃತಿ. ಓ ದೇವರು, ದೇವರು ಸಖತ್ತ ಕೆತ್ತನೆ ಮಾಡಿದ್ದಾರೆ ಸ್ನೇಹಿತರೆ. ವಾವ್, ನೋಡಿ ಎಷ್ಟು ಅದ್ಭುತವಾಗಿದೆ. ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಇಲ್ಲಿರೋದ್ರಿಂದ ಯಾವುದೇ ರೀತಿಯ ತೊಂದರೆ ಏನಿಲ್ಲ. ಯಾಕಂದರೆ ತೊಂದರೆ ಆಗದಿರೋ ಥರನ ಕಾಪಾಡ್ತಾ ಇದ್ದಾರೆ. ಅಷ್ಟು ಜೋಪಾನಾಗಿ ಮಗು ಥರ ನೋಡ್ತಾ ಇದ್ದಾರೆ ದೇವಸ್ಥಾನಗಳನ್ನ. ಅದಕ್ಕೆ ನಾವು ಅದೃಷ್ಟ ಮಾಡಿದ್ದೀರಿ. ಇಲ್ಲಿ ಆನೆ, ಇಲ್ಲಿ ಬಸವಣ್ಣ, ಇದೆರಡು ನೋಡ್ತಾ ಈ ಕಡೆ ನೋಡ್ಕೊಂಡು ಹೋಗೋಣ ಬನ್ನಿ. ದೇವಸ್ಥಾನನ ಸುತ್ತಲೂ ಯಾವ ಥರ ಇದೆ ಅಂತ ನೋಡಿ. ಚೆನ್ನಾಗಿದೆಯಲ್ಲ? ಎಷ್ಟು ನಿಶಬ್ದವಾಗಿದೆ ಜಾಗ, ಎಷ್ಟು ನಿಶಬ್ದವಾದ ಸ್ಥಳ, ಎಷ್ಟು ನೆಮ್ಮದಿ ಇದೆ. ನನಗೆ ಇಲ್ಲೇ ನಿದ್ದೆ ಮಾಡಿಬಿಡೋಣ ಅನ್ನೋಷ್ಟು ಖುಷಿ ಆಗ್ತದೆ ಸ್ನೇಹಿತರೆ. ಅಷ್ಟು ಸೈಲೆಂಟಾಗಿದೆ. ನೀವು ಬಂದು ಕಣ್ ತುಂಬಿಸ್ಕೊಳ್ಳಿ. ನಿಮ್ಮದೇ ದೇವಸ್ಥಾನ, ನಿಮ್ಮದು ನಮ್ಮದೇ ದೇವಸ್ಥಾನ. ನಮ್ಮ ದೇವಸ್ಥಾನಗಳನ್ನ ನಾವು ನೋಡಿ ಖುಷಿ ಪಡೋದೇ ನಮ್ಮ ಆದ್ಯ ಕರ್ತವ್ಯ. ದೇವಸ್ಥಾನ ನೋಡಿದಾಯಿತು, ಇವಾಗ ಮಲ್ಲಿಕಾರ್ಜುನ ಸ್ವಾಮಿ ನೋಡ್ಕೊಂಡ್ಬಿಡ್ರಿ. ಈ ದೇವಸ್ಥಾನದೊಳಗೆ ಹೋಗೋಣ ಬನ್ನಿ. ಓಂ ನಮೋ. ಶಿವನ್ಗೆ ಹಲವಾರು ಹೆಸರುಗಳು. ಅದರಲ್ಲಿ ಇವಾಗ ನೋಡ್ತಾ ಇರೋವಂಥ ದೇವರು ಬಂದು ಮಲ್ಲಿಕಾರ್ಜುನ. ದೇವ್ರನ್ನ ನೋಡೋಣ ಬನ್ನಿ. ಮಲ್ಲಿಕಾರ್ಜುನ, ಎಲ್ಲೆಲ್ಲೂ ಮಲ್ಲಿಕಾರ್ಜುನ. ದೇವರು ಎಷ್ಟು ಪ್ರಶಾಂತವಾಗಿ ಕೂತಿದ್ದಾರೆ ನೋಡಿ. ಈ ಮಲ್ಲಿಕಾರ್ಜುನ ಸ್ವಾಮಿನ ನೋಡ್ತಾ ನಮ್ಮ ಕಷ್ಟ ಪರಿಹಾರ ಮಾಡಲಿ ಅಂತ ಆ ದೇವ್ರನ್ನ ಬೇಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಸಮಯ ಇದ್ದಾಗ ಬಂದು ಈ ದೇವ್ರ ದರ್ಶನ ಮಾಡ್ಕೊಳ್ಳಿ ಅನ್ನೋದು ನನ್ನ ಒಂದು ಸಣ್ಣ ಕಾಳಜಿ. ಓಂ ಎಷ್ಟು ಅದ್ಭುತವಾದ ಕಲಾಕೃತಿ.
ನಂದಿ, ಓಂ ನಮೋ ನಂದಿ. ಶಿವಾಯ ನಮೋ ಶಿವಾಯ ನಮೋ ಶಿವಾಯ. ಎಲ್ಲ ಜಾಗದಲ್ಲೂ ಪರಮಾತ್ಮ. ಪರಮಾತ್ಮನ ನೋಡುವಂಥ ಸೌಭಾಗ್ಯ ಸದಾಕಾಲ ನಿಮಗೂ ಸಿಗಲಿ. ನೋಡಿ ಎಷ್ಟು ಅದ್ಭುತವಾದ ಕಲಾಕೃತಿ ನೋಡಿ, ಹೆಂಗೆ ಆ ಕಾಲದಲ್ಲಿ ಕಟ್ಸಿರುವಂಥ ದೇವಸ್ಥಾನಗಳು ಯಾವ ಮಟ್ಟದಲ್ಲಿ ಕಟ್ಟಿದ್ದಾರೆ ನೋಡಿ. ನೀವು ಯೋಚನೆ ಮಾಡೋದು ನಮಗೆ ಊಹೆಗೂ ಮೀರ್ದಿರೋ ಹಂಗೆ ಕಟ್ಟಿದ್ದಾರೆ ದೇವಸ್ಥಾನಗಳು. ಅದಕ್ಕೆ ಹೇಳೋದು, ಪ್ರತಿ ಜಾಗನೂ ಬಂದು ನೋಡಿ ಯಾವ ಥರ ಕಟ್ಟಿದ್ದಾರೆ ಅಂತ ನಾವು ತಿಳ್ಕೊಳ್ಬೇಕು. ಆಳದವರು ದೇವ್ರ ಮೂರ್ತಿನೆಲ್ಲ ಹೊಡೆದು ಬಿಟ್ಟಿದ್ದಾರೆ. ಅಂದರೆ ಏನು ಮಾಡೋಕ್ಕಾಗಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ಗೆ ಹೋದ್ಮೇಲೆ ಏನಾದರೂ ಕಾಪಾಡ್ಕೊಳೋಂಥ ಅವಕಾಶ ಸಿಕ್ಕಿದೆ, ಅದೊಂದು ಫುಲ್ ಖುಷಿ ಪಡೋವಂಥ ವಿಚಾರ. ನೋಡಿ ಎಷ್ಟು ನೀಟಾಗಿ ನೋಡ್ಕೊಂಡಿದ್ದಾರೆ ಅಲ್ವಾ ಸ್ನೇಹಿತರೆ. Nadakalsi ಅಂದ್ಬಿಟ್ಟು ಈ ಊರ ಹೆಸರು. ಇಲ್ಲಿ ದೂರದಲ್ಲೇ ಈ ದೇವಸ್ಥಾನ ಇರೋದು. ಸೊರಬಕ್ಕೂ ಹೋಗ್ಬೋದು, ಈ ಸೈಡ್ ಸಾಗರಕ್ಕೂ ಹೋಗ್ಬೋದು. ನಿಮಗೆ ತುಂಬ ಚೆನ್ನಾಗಿ ರೋಡ್ ಪಕ್ಕದಲ್ಲೇ, ಹೈವೇ ಪಕ್ಕ ಅಂದರೆ ರೋಡ್ ಪಕ್ಕದಲ್ಲೇ ಇರೋ ದೇವಸ್ಥಾನ. ನೀವು ಬಂದು ದೇವ್ರನ್ನ ದರ್ಶನ ಮಾಡ್ಕೊಂಡು ಹೋಗ್ಬೋದು ಸ್ನೇಹಿತರೆ. ಇಲ್ಲಿ ಬಂದರೆ ಅಕ್ಕಪಕ್ಕದಲ್ಲೇ ಒಂದು ಮೂವತ್ತು ಕಿಲೋಮೀಟ್ರಲ್ಲೇ ತುಂಬ ಅದ್ಭುತವಾದ ದೇವಸ್ಥಾನಗಳೆಲ್ಲ ಇದೆ. ನೋಡಿ ಕಣ್ ತುಂಬಿಸ್ಕೊಳ್ಳಿ ಸ್ನೇಹಿತರೆ. ಬಟ್ ಯಾವುದೇ ಕಾರಣಕ್ಕೂ ದೇವ್ರನ್ನ ಮುಟ್ಟಿ, ವಿಗ್ರಹಗಳನ್ನ ಮುಟ್ಟಿ ಹಾನಿ ಮಾಡಬೇಡಿ, ಅದೊಂದು ರಿಕ್ವೆಸ್ಟ್. ಜೈ ಭಾರತ್ ಮಾತೆ.